ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಇನ್ನೊಂದು ವಿಡಿಯೋಕ್ಕೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಮನೇಲಿ ಚಂದಾಗಿ ಹೂವು ಬರ್ಬೇಕಂದ್ರೆ ನಾವು ಚಂದಾಗಿ ಗಿಡಗಳಿಗೆ ಕೇರ್ ಮಾಡಬೇಕು. ಮತ್ತು ಹೊಸ ಹೊಸ ಚಿಗುರು ಬಂದು ನಮಗೆ ಅವು ಹೂವು, ಹಣ್ಣು, ಕಾಯಿ ಎಲ್ಲ ಕೊಡಬೇಕು ಅಂತಂದ್ರೆ ನಾವು ಅದಕ್ಕೆ ಏನು ಮಾಡ್ಬೇಕಂದ್ರೆ ಚಂದಾಗಿ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಬೇಕಾಗತ್ತೆ. ಇಲ್ಲಿ ನೋಡ್ರಿ, ಹೊಸ ಚಿಗುರು ಬಂದು ಮತ್ತು ಇದು ಹೂವು ಇನ್ನೇನು ಆಗ್ತವೆ ಈಗ, ಮತ್ತೆ ಕಂಟಿನ್ಯೂಯಸ್ ಆಗಿ ಹೂವು ಬರ್ತಾವೆ ಇದರಲ್ಲಿ. ಎಲ್ಲ ಕಡೆ ನೋಡ್ಬೋದು. ಮತ್ತು ಚೆಂದಾಗಿ ಚಿಗಿಲಿಕತ್ತೈತಿ ಇದು. ಸೊ ಮತ್ತು ಮೊಗ್ಗಿನೂ ಸ್ಟಾರ್ಟ್ ಆಗ್ಯಾವ ಈಗ, ಒಂದೊಂದೊಂದು ಹಾಗೆ ಮೊಗ್ಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ ಇದ್ರಲ್ಲಿ. ಮತ್ತು ಇದ್ರಲ್ಲಿ ಹಾಗೆ ನಾ ಕಿಚನ್ ವೇಸ್ಟ್ ಎಲ್ಲ ಹಾಕೋದ್ರಿಂದ ಹಿಂಗೆ ಕಾಯಿಗಳ್ನು ಆಗ್ಲಿಕತ್ತಾವ. ಈಗ ಬ್ಯಾಸ್ಗೆ ಅಂತ ಬ್ಯಾಸ್ಗಿನಾಗೂ ಕಾಯಿಗಳು ನೋಡ್ರಿ, ಒಂದು ಹಿಡಿದ್ರೆ ಸಾಕದು, ಯಾಕಂದ್ರೆ ಇಂಥ ಬ್ಯಾಸ್ಗೆ ಎಲ್ಲ. ಹಾಗಾಗಿ ಇದು ನಿಂಬೆ ಹಣ್ಣು ಉದುರತ್ತ, ಕೆಲವೊಂದು ಹಿಡಿತಾವೆ, ಕೆಲವೊಂದು ಹಿಡಿಯಂಗಿಲ್ಲ. ವಾಸನೆ ಅಂತೂ ಮಸ್ತ್ ಐತೆ. ಸೊ ಅದಕ್ಕೆ ನಾನು ಒಂದಿಷ್ಟು ಗೊಬ್ಬರನ ಹಿಂಗೆ ಯಾವ ರೀತಿ ಕಿಚನ್ ವೇಸ್ಟನ್ನು ಯೂಸ್ ಮಾಡ್ಕೊಂಡು ನಾನು ಗೊಬ್ಬರ ಮಾಡ್ತೀನಿ ಅಂತ ಹೇಳ್ತೀನಿ. ಒಂದು 2 ದಿವಸ 3 ದಿವಸ ಏನೆಲ್ಲ ಬರ್ತದಲ್ಲ ಅದನ್ನು ಹಿಂಗೆ ನಾವು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಈ ಸ್ಟೋರ್ ಮಾಡಿ ಇಟ್ಕೊಂಡಿದ್ದನ್ನು ಏನು ನೋಡ್ರಿ, ತರಕಾರಿದಾಯಿತು, ಉಳ್ದಿದ್ದಾಯ್ತು ಎಲ್ಲನೂ. ಇಲ್ಲಾಂದರೆ ಹಿಂಗೆ ಹಿಂಗೆ ತಂದು ಹಾಕಿರ್ತೀನಿ ಒಂದೊಂದು ಸತಿ ನಾನು ಹಿಂಗೆ ತಂದು ಇದರಲ್ಲಿ ಹಾಕಿರ್ತೀನಿ. ಸೊ ಇದನ್ನು ಅಷ್ಟು ಹಿಂಗೆ ಹಾಕೋದ್ರಿಂದನೂ ಗಿಡಗಳು ನೀರಿನ ಅಂಶ ಕಮ್ಮಿ ಆಗಲ್ಲ ಒಂದು. ಆಮೇಲೆ ಮಣ್ಣು ಒಳಗೆ ಹೂತ್ಬಾರ್ದು. ಈ ಬ್ಯಾಸ್ಗೆ ಇರೋದ್ರಿಂದ ಮಣ್ಣು ಒಳಗೆ ಹೂತ್ಬಾರ್ದು, ಸ್ವಲ್ಪ ಮೇಲೇ ಇಡಬೇಕು. ಯಾಕಂದ್ರೆ ಮಣ್ಣು ಒಳಗೆ ಹಾಕಿದ್ವು ಅಂತಂದ್ರೆ ಅದು ಮಣ್ಣು ಒಳಗೆ ಅದು ಹೀಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಗಿಡಗಳಿಗೆ ಅದು. ಸೊ ಒಳಗೆ ಗ್ಯಾಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಹಾಗಾಗಿ ಆದಷ್ಟು ಹಿಂಗೆ ಮ್ಯಾಲೆ ಹಾಕ್ಬೇಕು ಬ್ಯಾಸ್ಗಿನಾಗ. ಇನ್ನು ಪಾಟ್ ರೆಡಿ ಮಾಡಂಗಿತ್ತಂದ್ರೆ ಒಳಗೆ ಹಾಕಿ ಮುಚ್ಚಿ ಒಂದು 15-20 ದಿವ್ಸ ತನಕ ನೀವು ಏನೂ ಗಿಡ ಹಾಕಬಾರ್ದು. ಅದಾದಮೇಲೆ ಗಿಡ ಹಾಕಬೇಕು. ಇಲ್ಲಾಂದ್ರೆ ನೀವು ಮ್ಯಾಲೆ ಹಾಕೋಬೋದು. ಸೊ ಈ ಥರ ಈಗ ಇದು ಇರೋದ್ರಿಂದ ಚಳಿಗಾಲ, ಸಾರಿ, ಬ್ಯಾಸ್ಗೆ ಇರೋದ್ರಿಂದ ಚಳಿಗಾಲದಾಗ ಆದ್ರೆ ನೀವು ಪಾಟ್ನಾಗ ಕೆಳಗೆ ಗೊಬ್ಬರ ಹಾಕ್ತಿರ್ತದೆ, ಮ್ಯಾಲೆ ಬೇರೆ ಗಿಡನೂ ಹಾಕೋಬೋದು. ಆದ್ರೆ ಈಗ ಹಂಗೆ ಆಗಂಗಿಲ್ಲ. ಸೊ ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಒಂದು ಖಾಲಿ ಪಾಟ್ ತೊಗೊಂಡು ಅದ್ರಲ್ಲಿ ನೋಡಿರಿ, ನಾನೊಂದು ಇಷ್ಟು ಗಾರ್ಡನ್ ವೇಸ್ಟು, ಒಂದು ಸ್ವಲ್ಪ ಮಣ್ಣು ಏನಿತ್ತಲ್ಲ ಅದನ್ನು ನಾನು ಇದ್ರಾಗ ಹಿಂಗೆ ಹಾಕ್ಕೊಂಡೇನಿ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಇದು ಕಿಚನ್ ವೇಸ್ಟ್ ಇನ್ನೊಂದು ಏನು ಬಂದದಲ್ಲ, ಸೊ ಇದೆಲ್ಲ ಇದ್ರನಾಗ ಡಂಪ್ ಮಾಡ್ಕೋತೀನಿ. ಒಂದು ಸ್ವಲ್ಪ ಇದ್ರನಾಗಿಂದೆಲ್ಲ ಹಾಕ್ಕೊಂಡು ಆಮೇಲೆ ನಾವು ಇದ್ರ ಮೇಲೆ ಹಿಂಗೆ ಮಣ್ಣು ಹಾಕ್ಕೊಳ್ಳೋದು. ಹಿಂಗೆ ಮಣ್ಣು ಹಾಕ್ಕೊಂಡು ಒಂದು ಲೇಯರ್ ಒಂದು, ಒಂದು ಲೇಯರ್ ಒಂದು ಮಾಡಿಕೊಂಡು ನಾವು ಪಾಟ್ನಾಗೂ ಕೂಡ ಆರಾಮಾಗಿ ಗೊಬ್ಬರನ ಮಾಡ್ಕೋಬೋದು. ಸೊ ಸ್ವಲ್ಪ ಸ್ವಲ್ಪ ಮಣ್ಣು ಹಾಕೋದು ಮತ್ತು ಒಂದು ಲೇಯರ್ ಈ ಕಿಚನ್ ವೇಸ್ಟ್ ಎಲ್ಲನೂ ಹಾಕೋದು. ನಾನು ಹಾಕಿ ನಿಮಗೆ ತೋರಿಸ್ತೀನಿ. ಒಂದು ಸ್ವಲ್ಪ ಇರ್ವಿ ಆಗಿದ್ವಾ, ಅದಕ್ಕೆ ಇರ್ವಿನ ಪುಡಿ ಹಾಕಿದೆ ನಾನು. ಇವಾಗ ಇದಿಷ್ಟು ನಾನು ಇದರಲ್ಲಿ ಮತ್ತು ಒಂದು ಸ್ವಲ್ಪ ಹಿಂಗೆ ಕಿಚನ್ ವೇಸ್ಟ್ ಎಲ್ಲ ಹಾಕ್ತೀನಿ. ದಪ್ಪ ದಪ್ಪನ ಏನರ ಇದು ಅಂದ್ರೆ ಹಿಂಗೆ ಉದ್ದುದ್ದ ಇದು ಅಂದ್ರೆ ನೀವು ಕಟ್ ಮಾಡ್ಕೊಂಡು ಹಾಕೋರಿ, ಅಂದ್ರೆ ಸ್ವಲ್ಪ ಫಾಸ್ಟಾಗಿ ಆಗ್ತದೆ, ಜಲ್ದಿ ಆಗ್ತದೆ. ಈಗ ಬ್ಯಾಸ್ಗಿನಾಗೆಲ್ಲ ಪರವಾಗಿಲ್ಲ, ಜಲ್ದಿನೇ ಆಗ್ತದೆ. ಮತ್ತು ನಳ್ಳ ಒಳಗೆ ಇಡಬೇಕಿದು, ನಳ್ಳ ಒಳಗೆ ಇಟ್ಟರೆ ಇನ್ನೂ ಜಲ್ದಿ ಆಗ್ತದೆ.
ಸೊ ನಡು ನಡು ಹಸಿ ಹಾಕೋದ್ರಿಂದ ನಾನು ಮಣ್ಣು ಹಾಕ್ಲಿಕತ್ತೀನಿ. ನೀವು ಹಸಿದು ಮತ್ತು ಒಣದು ಹಾಕಂಗಿದ್ರೆ ಮಣ್ಣೇನು ಹಾಕೋ ಅವಶ್ಯಕತೆ ಇಲ್ಲ. ಈಗ ಒಣದು ಹಾಕ್ತಿರ್ತಾರೆ ನೋಡ್ರಿ ಕೆಲವೊಬ್ರು, ಈ ರಟ್ಟಿನ ತುಕಡೆ ಆಯಿತು, ಒಣಗಿದ ಎಲೆಗಳಾಯ್ತು, ಅಂಥವು ಏನಾರು ಹಾಕೋದಿತ್ತಂದ್ರೆ ಈ ಮಣ್ಣು ಹಾಕೋದೇನು ಅವಶ್ಯಕತೆ ಇಲ್ಲ. ನೀವು ಡೈರೆಕ್ಟಾಗಿಯೇ ಅದನ್ನೊಂದು ಲೇಯರ್ ಅದೊಂದು ಲೇಯರ್ ಹಾಕ್ಕೊಂಡ್ರು ಸಾಕು, ಕರೆಕ್ಟಾಗಿ ಆಗ್ತದೆ. ಈಗ ನಾನು ಮತ್ತೆ ಫೈನಲಿ ಸೊ ಇದಷ್ಟು ಹಾಕೋತೀನಿ. ಇದು ಹಾಗೆ ಒಳಗೆ ಹೋಗ್ತದೆ, ಇದು ಹಾಗೆ ಒಳಗೆ ಹೋಗ್ತದೆ ಇದು. ಸೊ ಎಲ್ಲ ರೀತಿ ವೇಸ್ಟನ್ನು ನೀವು ಬಿಸಾಕೋ ಬದಲು ಈ ಥರ ಕಿಚನ್ ವೇಸ್ಟ್ರಿಂದ ಆರಾಮಾಗಿ ಗೊಬ್ಬರ ನಿಮ್ಮ ಮನೆಗೆ ಮಾಡ್ಕೋಬೋದು. ಇದು ಮಣ್ಣು ಹಾಕಿ ಪೂರ್ತಿ ನಾನು ಈಗ ಮುಚ್ಚಿಬಿಡ್ತೀನಿ. ಈಗ ಹಿಂಗೆ ಹಾಕಿ ಮುಚ್ಕೊಂಬಿಡೋದು. ಸೊ ಫೈನಲಿ ನೋಡಿರಿ ಫ್ರೆಂಡ್ಸ್, ಹಿಂಗೆ ಹಾಕಿ ನಾವು ಒಂದು ಸ್ವಲ್ಪ ಮ್ಯಾಲೊಂದು ಏನಾರ ಒಂದು ಮುಚ್ಚಿಟ್ಬಿಟ್ವಿ ಅಂತಂದ್ರೆ ಒಂದು ಸ್ವಲ್ಪ ದಿವ್ಸನಾಗ ನೋಡ್ಬೇಕು ನೀವು, ಫುಲ್ ಅದು ನಮಗೇನು ಇದು ಕಿಚನ್ ವೇಸ್ಟ್ ಏನೂ ಕಾಣೋಂಗಿಲ್ಲ. ಪೂರ್ತಿ ಅಷ್ಟು ಅದು ಮಣ್ಣಾಗ ಪೂರ್ತಿ ಹಾಕೊಂಡಿರ್ತದೆ. ಸ್ವಲ್ಪ ನೈಸಾಗಿ ಇದನ್ನ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಒಳಗಿನ ಥರ ಹಾಕಿ ಇಟ್ಟರೆ ಆಮೇಲೆ ನೀರು ಹಾಕೋ ಏನು ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾನು ಹಾಕಿರೋದೆಲ್ಲ ಡ್ರೈ, ಇದು ವೆಟ್ಟಲ್ಲ, ಹಸಿ ಅದಲ್ಲ ಎಲ್ಲ. ಹಾಗಾಗಿ ನಾನು ಇದಕ್ಕೆ ನಾನೇನು ನೀರನ್ನು ಹಾಕೋಂಗಿಲ್ಲ. ನೀವು ಹಸಿದು ಒಣದು ಮಿಕ್ಸ್ ಮಾಡಿ ಹಾಕಿದ್ರಂದ್ರೆ ಒಂದು ಸ್ವಲ್ಪ ನೀರು ಕಮ್ಮಿ ಅಂತ ಅನ್ನಿಸ್ತಂದ್ರೆ ನೀವು ಸ್ವಲ್ಪ ನೀರನ್ನು ಅದಕ್ಕೆ ಚುಮಸ್ರಿ. ಸೊ ಈ ರೀತಿ ಮಾಡಿ ಇಟ್ಕೊಂಡ್ರು ನಮ್ಗೆ ಮನೇಲಿನೇ ಗೊಬ್ಬರ ರೆಡಿ ಆಗುತ್ತೆ. ಪಾಟಲ್ಲೇ ಮಾಡ್ಕೋಬೋದು. ಸೊ ಫಸ್ಟ್ ನೀವು ಗಿಡ ಹಚ್ಚೋರು ಏನಾರ ಇದ್ದರೆ ಈ ಥರ ಪಾಟ್ ರೆಡಿ ಮಾಡಿಕೊಂಡು ಗೊಬ್ಬರ ರೆಡಿ ಮಾಡ್ಕೊಂಡು ಆಮ್ಯಾಗಿನ ಗಿಡಗಳನ್ನ ತಂದು ಹಚ್ಕೊಳ್ಳೋದು ಮಾಡಿದರೆ ಒಳ್ಳೆಯದು. ಆಮ್ಯಾಗೆ ಇನ್ನೊಂದು ಏನಂದ್ರೆ, ನೀವು ಕಂಟಿನ್ಯೂಯಸ್ ಆಗಿ ಗೊಬ್ಬರ ಇದಕ್ಕೆ ಹಾಗೆ ಹೋಗ್ತಾನೆ ಇರಬೇಕು ಅಂದ್ರೆ ಒಂದು ಸ್ವಲ್ಪ ಹಿಂಗೆ ಇಲ್ಲೇ ಸೈಡಾಗ, ಇಲ್ಲಾಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಕೊಳ್ತಿರೋವು ಏನರ ಇರ್ತಾವಲ್ಲ ಅವನ್ನ ಹಿಂಗೆ ಸೈಡಾಗ ಇಲ್ಲಿ ಇಲ್ಲಿ ನೋಡಿರಿ ಬಾಳೆಹಣ್ಣು ನಾನು ಕಂಪೋಸ್ಟಿಗೆ ಹಾಕಿದ್ದೆ ಅದು. ಸೊ ಅದ್ರಾಗಿಂದ ಒಂದು ತೆಗೆದು ಹಿಂಗೆ ಇಲ್ಲಿ ಇದಕ್ಕೆ ಹಿಂಗೆ ಇಡ್ತೀನಿ. ಸೊ ಇದು ಹಂಗಂಗೆ ಕೊಳಿತಾ ಹೋಗ್ತತ, ಹಂಗಂಗೆ ಅದಕ್ಕೆ ತಾನೇ ಗೊಬ್ಬರ ಸಿಗ್ತಾ ಹೋಗುತ್ತೆ. ಹಾಗಾಗಿ ಈ ಥರನೂ ನೀವು ಮಾಡ್ಕೋಬೋದು. ನಾನು ಕೆಲವೊಂದು ಗಿಡಗಳಿಗೆಲ್ಲ ಹೀಗೆ ಮಾಡಿರ್ತೀನಿ. ಸೊ ನಾನು ಈ ರೋಸ್ ಗಿಡಗಳಿಗೆ ಹಾಕ್ತೀನಿ. ಸೊ ಅದು ಹೆಂಗೆ ನಾವು ನೀರು ಹಾಕ್ತೀವಲ್ಲ ಹಂಗಂಗೆ ಅದ್ರೊಳಗೆ ತಾನೇ ಗೊಬ್ಬರ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಕರ್ಬೇವು ಗಿಡದಾಗಿತ್ತು. ಕರ್ಬೇವು ಗಿಡದಾಗ ಆ್ಯಕ್ಚುಲಿ ಇಲ್ಲಿ ನೋಡ್ರಿ, ಈ ಥರ ಸ್ವಲ್ಪ ಚಾಪುಡಿ ಚಾಪುಡಿ ಹಿಂಗೆ ಏನಾರ ಉಳ್ದಿರ್ತವಲ್ಲ, ಅದನ್ನೆಲ್ಲ ತಂದು ಸೊ ಹಿಂಗೆ ಸೈಡಿಗೆಲ್ಲ ಹಾಕ್ಕೊಂತಿರ್ಬೋದು ನಾವು. ಈ ಥರ ಮಾಡೋದ್ರಿಂದನೂ ಕಂಟಿನ್ಯೂಯಸ್ ಆಗಿ ಗಿಡಗಳಿಗೆ ಏನದಲ್ಲ ಅದು ಗೊಬ್ಬರ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಸ್ಪೆಷಲಿ ಈಗ ಬ್ಯಾಸ್ಗೆ ಮೇಲೆ ಒಣಗ್ತಾ ಇರ್ಬೇಕು. ಯಾಕಂದ್ರೆ ಜಾಸ್ತಿ ಇದಾಯ್ತಂದ್ರೆ, ಕೆಳಗಡೆ ಜಾಸ್ತಿ ಹಿಂಗೆ ಇದು ಹೋಗ್ಲಿಕ್ಕೆ ಸ್ಟಾರ್ಟ್ ಆಯಿತು ಅಂತಂದ್ರೆ, ನೋಡಿರಿ ಇಲ್ಲೊಂದು ಇದು ಮೊಗ್ಗು ಬಂದದ. ಜಾಸ್ತಿ ಕೆಳಗೆ ಗೊಬ್ಬರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವು ಅಂತಂದ್ರೆ ಅದಕ್ಕೆ ಹೀಟ್ ಜಾಸ್ತಿ ಆಯ್ತು ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಒಳಗೆ. ಅವಾಗ ಇದು ಅಷ್ಟು ನಮ್ದು ಇದು ಹಾಳಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಗಿಡಗಳು ಮೇಲಿಂದ ಕೊಳೆಯಕ್ಕೆ ಸ್ಟಾರ್ಟ್ ಆಗ್ತವೆ. ಯಾಕಂದ್ರೆ ಹೀಟ್ ಜಾಸ್ತಿ ಆಯ್ತು ಅಂದ್ರೆ ನೋಡಿರಿ, ಇಲ್ಲಿನೂ ಹಾಕಿ ನೋಡಿರಿ, ನಾನು ಸಾಕಷ್ಟು ಹಿಂಗೆ ಇಲ್ಲಿ ತಂದು ಈ ಥರ ಹಾಕಿರ್ತೀನಿ. ಸೊ ಇದು ಅದಕ್ಕೆ ಈ ಗಿಡಗಳ್ದಾಗ ನಾನು ಯಾವತ್ತೂ ಗೊಬ್ಬರ ಹಾಕಿರಲ್ಲ ಇದಕ್ಕೆ. ಸೊ ತನ್ನಿಂದ ತಾನೇ ಚಿಗಿತಾ ಇರ್ತಾವೆ, ಹಿಂಗೆ ಚಿಗಿದು ತಾನೇ ಹೂವು ಕಾಯಿ ಬರ್ತಾ ಇರ್ತವೆ ಇದಕ್ಕೆ. ಸೊ ಜಾಸ್ತಿ ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ. ಈ ಥರ ಹಾಕಿ ಹಾಕಿ ನಾವು ಬಿಡ್ಬೋದು. ಸೊ ಈ ಥರ ನಾನು ಒಂದೊಂದೇ ಒಂದೊಂದೇ ಇದನ್ನು ಮಾಡ್ಕೋತಾ ಇರ್ತೀನಿ.